ಕನ್ನಡತಿ ಮೂಲಕ ಕಿರುತೆರೆಯ ಸೂಪರ್ ಸ್ಟಾರ್ ಆಗಿ ಮಿಂಚಿದವರು ನಟ Kiran ರಾಜ್. ಸಾಲು ಸಾಲು ಸಿನಿಮಾಗಳ ಆಫರ್ ನಡುವೆಯೂ ಡಾಕ್ಟರ್ Karna ಆಗಿ ಟಿವಿ ಪರದೆ ಮೇಲೆ ಮಿಂಚೋಕೆ ಮತ್ತೆ ಬರ್ತಿದ್ದಾರೆ. ಧಾರಾವಾಹಿಯ ಟೈಟಲ್ ಕೂಡ ನಾಯಕಿಯ ಮೂಲಕ ಶುರುವಾಗಿರ್ತಿತ್ತು. ಎಲ್ಲೋ ಬೆರಳೆಣಿಕೆಯಷ್ಟು ನಾಯಕನನ್ನು ಒಳಗೊಂಡ ಶೀರ್ಷಿಕೆಗಳು ಬರುತ್ತೆ. Karna ಟೋಟಲಿ ವಿಭಿನ್ನ ಧಾರಾವಾಹಿ. ನಾಯಕನ ಪಾತ್ರ ಹಲವು ಆಯಾಮಗಳಲ್ಲಿ ಸಾಗುತ್ತೆ. ತೂಕ ಇರೋ ಪಾತ್ರ. ಸದ್ಯ ಕಿರಣ್ಗೆ ನಾಯಕಿ ಆಗೋರು ಯಾರು ಎಂಬ ಕುತೂಹಲಕ್ಕೆ ಉತ್ತರ ಸಿಕ್ಕಿದೆ. Karna Promo ರಿಲೀಸ್ ಆಗ್ತಿದ್ದಂತೆ Kiran ರಾಜ್ ಅವರಿಗೆ ಶುಭಾಶಯಗಳ ಮಹಾಪೂರ್ವೇ ಹರಿದು ಬಂದಿದೆ. ಜೊತೆಗೆ ಇವರಿಗೆ ನಾಯಕಿ ಯಾರಾಗ್ತಾರೆ, ಅವರ ಇವರ ಅನ್ನೋ ಚರ್ಚೆಗಳು ಕೂಡ ಶುರುವಾಗಿತ್ತು. ಅದರಲ್ಲೂ ಮುಖ್ಯವಾಗಿ ಕೇಳಿ ಬಂದಿರೋ ಹೆಸರುಗಳು ರಂಜನಿ ರಾಘವನ್, ಮೋಕ್ಷಿತಾ ಪೈ ಹಾಗೂ ಭವ್ಯಾ ಗೌಡ. Kiran ಫ್ಯಾನ್ ಸೇರಿದಂತೆ ಮೂವರು ನಾಯಕಿಯರ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಮಾಡಿದ್ರು. ಸದ್ಯ ಫೈನಲಿ ನಾಯಕಿ ಯಾರು ಅನ್ನೋದು ರಿವೀಲ್ ಆಗಿದೆ. ಅವರು ಬೇರೆ ಯಾರೂ ಅಲ್ಲ, ಅಭಿಮಾನಿಗಳ ಆಶಯದಂತೆ ಎಂಟ್ರಿ ಕೊಡ್ತಿದ್ದಾರೆ ಭವ್ಯಾ ಗೌಡ. ಹೌದು, Karna ಧಾರಾವಾಹಿಯಲ್ಲಿ ಇಬ್ಬರು ನಾಯಕಿಯರು ಇರಲಿದ್ದಾರೆ. ಅವರಲ್ಲಿ ಭವ್ಯಾ ಗೌಡ ಕೂಡ ಒಬ್ಬರು. Kiran ರಾಜ್ಗೆ ಜೋಡಿಯಾಗಿ ಭವ್ಯ ಅಭಿನಯಿಸಲಿದ್ದಾರೆ. ಇದು ಪಕ್ಕಾ ಕನ್ಫರ್ಮ್ ಮಾಹಿತಿ ಆಗಿದೆ. ಈ ಹಿಂದೆ ಹೊಸ ಹುಡುಗಿಯರನ್ನ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಎಲ್ಲ ಫೈನಲ್ ಕೂಡ ಆಗಿತ್ತಂತೆ. ಆದರೆ ಕೊನೆ ಕ್ಷಣದಲ್ಲಿ ಭವ್ಯಾ ಗೌಡ ಎಂಟ್ರಿ ಕೊಟ್ಟಿದ್ದಾರೆ. ಇಬ್ಬರು ನಾಯಕಿಯರು ಬದಲಾಗಿದ್ದಾರೆ. ಮತ್ತೋರ್ವ ನಾಯಕಿ ಯಾರು ಎಂಬ ಕುತೂಹಲ ಹೆಚ್ಚಿದೆ. ಸದ್ಯ ಟ್ರೆಂಡಿಂಗ್ನಲ್ಲಿರೋ ನಟಿಯನ್ನೇ ಕರೆತರುವ ಪ್ಲಾನ್ನಲ್ಲಿದೆಯಂತೆ ಸೀರಿಯಲ್ ತಂಡ. ಒಂದು ಮೂಲದ ಪ್ರಕಾರ ಮೋಕ್ಷಿತಾ ಪೈ ಅಂತ ಹೇಳಲಾಗ್ತಿದೆ. ಈ ಹಿಂದೆ ಜೀ ಕನ್ನಡದಲ್ಲಿ ಪಾರು ಮಾಡಿದ್ರು. ಮತ್ತೊಮ್ಮೆ ಜೀ ವಾಹಿನಿಯಲ್ಲಿ ಮಿಂಚೋಕೆ ಸಜ್ಜಾಗಿದ್ದಾರೆ ಎಂಬ ಮಾತು ಕೇಳಿ ಬರ್ತಿದೆ. Karna ಧಾರಾವಾಹಿ ನಿರ್ಮಾಣ ಮಾಡ್ತಿರೋದು ಜನಪ್ರಿಯ ನಿರ್ಮಾಪಕಿ ನಿರ್ದೇಶಕಿ ಶ್ರುತಿ ನಾಯ್ಡು. ಫ್ಯಾನ್ಸ್ಗಳ ಅಭಿಲಾಷೆಯಂತೆ ಸದ್ಯದ ಪಾಪ್ಯುಲರ್ ನಟಿಯರನ್ನ ಕರ್ಣನಿಗೆ ಜೋಡಿಯಾಗಿ ಆಯ್ಕೆ ಮಾಡಿದ್ದಾರೆ. Karna ತೆರೆಗೆ ಬರೋದು ಯಾವಾಗ ಎಂಬ ಪ್ರಶ್ನೆಗೂ ಉತ್ತರ ಸಿಕ್ಕಿದ್ದು, ಇದೇ ತಿಂಗಳು ಕೊನೆ ವಾರದಲ್ಲಿ ವೀಕ್ಷಕರ ಮುಂದೆ ಬರಲು ಸಜ್ಜಾಗಿದೆ. ಪ್ರೈಮ್ ಸ್ಲಾಟ್ನಲ್ಲಿ Karna ಮನೆ ಮನೆಗೂ ಕಾಲಿಡುತ್ತಿದ್ದಾನೆ. ಒಟ್ಟಾರೆಯಾಗಿ ದೊಡ್ಡ ತಾರಾ ಬಳಗ, ಸ್ಟಾರ್ ನಿರ್ಮಾಪಕಿ, ಸ್ಟಾರ್ ನಟ ನಟಿಯರು ಇರೋದ್ರಿಂದ ಕರ್ಣನ ಬಗ್ಗೆ ಬೆಟ್ಟದಷ್ಟು ನಿರೀಕ್ಷೆ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. Thank you.